ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಬದುಕಿನ ಸಾಧನೆಯ ಸ್ಫೂರ್ತಿಗೆ ಬೇಕಾದಂಥ ಹತ್ತು ಸಂಕಲ್ಪಗಳ ಬಗ್ಗೆ ತಿಳಿತಾ ಹೋಗೋಣ. ಯಾರು ತನಗೆ ತಿಳಿದು ಅಂದ್ಕೊಳ್ತಾನೋ ಅವನೇ ನಿಜವಾದ ಜ್ಞಾನಿ. ಅಂಥವನನ್ನು ಸಮಾಜ ನಂಬುತ್ತೆ, ಗೌರವಿಸುತ್ತೆ. ಹೀಗಾಗಿ ಇವತ್ತಿನಿಂದಲೇ ಅಹಂಕಾರವನ್ನು ಬಿಟ್ಟು ಅರಿತುಕೊಳ್ಳಲು ಯತ್ನಿಸ್ತೇನೆ ಅಂತ ನಾವು ಮುಂದೆ ಹೋಗೋಣ ಅಂತ ಇವತ್ತಿಂದ ಸಂಕಲ್ಪ ಪಡೋಣ. ಈ ಮನಸ್ಸಿನ ಸಾಮರ್ಥ್ಯಕ್ಕೆ ಮಿತಿ ಇಲ್ಲ. ಜೀವನದ ಎಲ್ಲ ಆಗುಹೋಗುಗಳ ಪರಿಣಾಮಕ್ಕೂ ಕೂಡ ಈ ಮನಸ್ಸೇ ಹೊಣೆ. ಹೀಗಾಗಿ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ತೀನಿ ಅನ್ನುವ ಸಂಕಲ್ಪ ಎರಡನೇದಾಗಿರಲಿ. ಮೂರನೇದು, ಈ ಜೀವನ ಅನ್ನೋದೊಂದು ಕಲೆ. ಎಲ್ಲವೂ ನಾವು ಅಂದ್ಕೊಂಡಂತೆ ನಮಗೆ ಬೇಕಾದ ಹಾಗೆ ಆಗದಿದ್ದರೆ ನಮ್ಮದೇನು ಹೆಗ್ಗಳಿಕೆ ಇರುತ್ತೆ ಅದರಲ್ಲಿ. ಆದ್ದರಿಂದ ಏನೇ ಆದರೂ ಅದಕ್ಕೆ ಏನೇ ಬಂದರೂ ಎದುರಿಸಿ ಸುಂದರ ಜೀವನವನ್ನು ಕಟ್ಕೊಳ್ತೀನಿ ಅಂತ ಹೇಳಿ ಒಂದು ಹೆಜ್ಜೆ ಮುಂದೆ ಇಡೋಣ. ಈಗ ಆಗೋದನ್ನು ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಆಗಬೇಕಾಗಿರೋದನ್ನು ರೂಪಿಸೋದು ಕೂಡ ಸಾಧ್ಯ. ಆದ್ದರಿಂದ ಹಿಂದಿನ ನೋವನ್ನು ನಾವು ಮೆಟ್ಟಿಲಾಗಿಸ್ಕೊಂಡು ಮುಂದಿನ ಯಶಸ್ಸಿನತ್ತ ದಾಪ್ಕಾಲಿಡೋಣ. ಹಾಗೆಯೇ ಮುಂದಿನ ಸಂಕಲ್ಪ, ಇಡೀ ಜಗತ್ತಿನಲ್ಲಿ ನಾವಷ್ಟೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಮ್ಮ ಬದುಕಿನಂತೆ ಇತರರದು ಮುಖ್ಯ ಆಗಿರುತ್ತೆ. ಎಲ್ಲರೊಳಗೆ ಒಂದಾಗಿ ಬದುಕಲು ಒಂದಷ್ಟು ಸ್ವಾರ್ಥವನ್ನು ಬದಿಗಿಡ್ತೀನಿ, ಇತರರಿಗಾಗಿ ನಾನು ಬದುಕೋದ್ರಲ್ಲಿ ನಾನು ಖುಷಿಯನ್ನು ಪಡ್ತೀನಿ ಅನ್ನೋ ಒಂದು ನಿಟ್ಟಿನಿಂದ ನಾವೆಲ್ಲರೂ ಹೋಗೋಣ. ಅದೇ ಯಾವುದೇ ಕೆಲಸ ಮಾಡಿದರೂ ಅದನ್ನು ಪೂರ್ಣ ಮನಸ್ಸಿನಿಂದ ಮಾಡ್ತೀನಿ, ಕೆಲಸವನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ, ನನ್ನ ಮನಸ್ಸಿನ ಸಂತೋಷವನ್ನು ಹಾಳುಗೆಡದೆ ನಾನು ಯಾವುದೇ ಕೆಲಸಕ್ಕೂ ಈ ವರ್ಷ ಪುರ್ಸೊತ್ತಿಲ್ಲ ಅಂತ ಹೇಳಿ ಹಾಳು ಮಾಡೋದಕ್ಕಿಂತ ನಾನು ಪೂರ್ಣ ಮನಸ್ಸಿನಿಂದ ಮುನ್ನುಗ್ತೀನಿ ಅಂತ ಹೇಳಿ ನಾವೆಲ್ಲರೂ ಡಿಸೈಡ್ ಮಾಡ್ಬೋದಲ್ವ? ಹಾಗೆಯೇ ಈ ಮನಸ್ಸು ಅನ್ನೋದು ಖಾಲಿ ಪೆಟ್ಟಿಗೆ, ಅದರಲ್ಲಿ ಒಮ್ಮೆ ತುಂಬಿಕೊಂಡ್ರೆ ಏನನ್ನು ಕೂಡ ಹೊರ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಅತ್ಯಂತ ಮೌಲ್ಯಯುತವಾದ ಸಹನೆ, ತೃಪ್ತಿ, ಸಂತೋಷ ಹಾಗೂ ಅರಿವನ್ನು ತುಂಬ್ಕೊಳ್ತೀವಿ ಅಂತ ಸಂಕಲ್ಪ ಮಾಡೋಣ. ಹಾಗೆಯೇ ಗೆಲುವಿದ್ರಷ್ಟೇ ಜೀವನ ಪ್ರಿಯ ಆಗುತ್ತೆ ಎಂಬುದನ್ನು ತಲೆಯಿಂದ ತೆಗೆದುಹಾಕೋಣ ಮೊದಲು. ಗೆದ್ದವರು ಅಂದರೆ ಈಗ ಒಂದು ಆಟದಲ್ಲಿ ಪಾರ್ಟಿಸಿಪೇಟ್ ಎಲ್ಲರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಾನು ಗೆಲ್ತೀನಿ ಅನ್ನೋ ಛಲದಿಂದ ಪ್ರಾರಂಭಿಸ್ತಾರಲ್ಲ, ಅದು ಬೇಕಾಗಿರೋದು. ಅದರಿಂದ ಗೆದ್ದರಷ್ಟೇ ಬದುಕು ಸಾರ್ಥಕ ಅನ್ನೋದನ್ನು ನಮ್ಮ ಮನಸ್ಸಿನಿಂದ ತಲೆಯಿಂದ ತೆಗೆದುಹಾಕಿ ಸೋಲನ್ನು ಹಿಂದಿಕ್ಕಿ ನಾನು ಓಡ್ತೀನಿ, ನನ್ನನ್ನೇ ನಾನು ಗೆದ್ಕೊಂಡು ಸೋಲನ್ನು ಹಿಮ್ಮೆಟ್ಟಿಸ್ತೀನಿ ಅಂತೇಳಿ ನಾವೆಲ್ಲರೂ ಮುಂದುವರಿಯೋಣ. ಈ ಸೃಷ್ಟಿನಲ್ಲಿ ಎಲ್ಲವೂ ಸುಂದರವಾದದ್ದೇ, ಪ್ರತಿಯೊಂದಕ್ಕೂ ಅದರದೇ ಆದ ಸೌಂದರ್ಯ ಇದ್ದೇ ಇರುತ್ತೆ. ಅದನ್ನು ಹುಡುಕ್ತಕ್ಕಂಥ ಕಣ್ಣುಗಳು ನಮ್ದಾಗಬೇಕಷ್ಟೇ. ಈ ಜೀವನದ ಸುಂದರ ಭಾಗವನ್ನಷ್ಟೇ ನೋಡ್ತೀನಿ ಅಂತ ಹೇಳಿ ಎಲ್ಲದರಲ್ಲೂ ಸಕಾರಾತ್ಮಕ ಅಂಶಗಳನ್ನೇ, ಒಳ್ಳೆಯ ಅಂಶಗಳನ್ನೇ, ಪ್ರತಿ ವ್ಯಕ್ತಿನಲ್ಲೂ ನಾವು ಒಳ್ಳೆಯ ಅಂಶಗಳನ್ನು ಹುಡುಕೋದ್ರ ಮೂಲಕ ಬದುಕನ್ನು ಇನ್ನೂ ಹಸನು ಮಾಡ್ಕೋಬೋದು. ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಬೋದಲ್ವ? ಹಾಗೆಯೇ ಬಾಳೆಂದರೆ ಅದು ನಂಬಿಕೆ.
ಸಾಧಿಸುವೆ ಎಲ್ಲ ಬಿಟ್ಟು ಅಂಜಿಕೆ, ನಕಾರಾತ್ಮಕ ಧೋರಣೆಯನ್ನು ಹೊಡೆದೋಡಿಸಿ ಸದಾ ಆಶಾವಾದದ ಚಿಲುಮೇಡಿ ಇಡೀ ವರ್ಷ ನಲಿತೀನಿ ಅಂತ ಹೇಳಿ ನಾವೆಲ್ಲರೂ ಸಂಕಲ್ಪ ತೊಡ್ಬೋದಲ್ವ? ಈ ರೀತಿ ಈ ಹತ್ತು ಸಂಕಲ್ಪಗಳನ್ನು ನಮ್ಮೆಲ್ಲರ ಬದುಕಿನಲ್ಲಿ ನಾವು ಅನ್ವಯಿಸ್ಕೊಂಡಿದ್ದೆ ಆದರೆ ಇಡೀ ಬದುಕು ಹರ್ಷಮಯ, ನಾವು ಯಾವಾಗಲೂ ಸಂತೋಷ ಸಡಗರದಿಂದ ಇರ್ಬೋದು. ನಾವೆಲ್ಲರೂ ಇದನ್ನು ಪಾಲಿಸ್ಬೋದು ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.